ಕೊಡಗು ಕಾಫಿ ಬೆಳೆಗಾರರ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ನಿವ್ವಳ ಲಾಭ ಗಳಿಸಿದ್ದರೂ ಲಾಭಾಂಶ ಕಳೆದು ವರ್ಷಾಂತ್ಯಕ್ಕೆ ರೂಪಾಯಿ ಹದಿಮೂರು ಪಾಯಿಂಟ್ ಒಂದು ಮೂರು ಕೋಟಿ ಕ್ರೋಢೀಕೃತ ನಷ್ಟದಲ್ಲಿ ಮುಂದುವರಿಯುತ್ತಿದೆ ಎಂದು ಸಂಘದ ಅಧ್ಯಕ್ಷ ಎಂಬಿ ದೇವಯ್ಯ ತಿಳಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದ ಸದಸ್ಯರು ಹಾಗೂ ರಾಜ್ಯ ಸರ್ಕಾರದಿಂದ ಒಟ್ಟು ರೂಪಾಯಿ ನಾಲ್ಕು ಪಾಯಿಂಟ್ ಮೂರು ಒಂದು ಕೋಟಿ ಪಾಲು ಬಂಡವಾಳವಿದೆ. ಜಿಲ್ಲಾ ಸಹಕಾರ ಬ್ಯಾಂಕಿನ ಬಡ್ಡಿ ಸೇರಿದಂತೆ ಒಟ್ಟು ರೂಪಾಯಿ ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ಫಸಲು ಸಾಲ, ಸರ್ಕಾರದ ಸಾಲ, ಅಸಲು ಬಡ್ಡಿ ಸೇರಿ ಒಟ್ಟು ಎರಡು ಪಾಯಿಂಟ್ ಮೂರು ಕೋಟಿ ಪಾವತಿಸಬೇಕಾಗುತ್ತದೆ. ರೆಡಿಮೇಬಲ್ ಪಾಲು ಬಂಡವಾಳ ಎರಡು ಕೋಟಿ ಇದೆ. ಕಾಫಿ ಮಂಡಳಿಯ ವ್ಯಾಜ್ಯಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದ ಆದೇಶಾನುಸಾರ ಆರು ಕೋಟಿ ಬಡ್ಡಿ ಪಾವತಿಸಬೇಕಾಗಿದ್ದು, ಸಂಘವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ರೂಪಾಯಿ ಐವತ್ತು ಲಕ್ಷ ಠೇವಣಿ ಇಟ್ಟು ತಡೆಯಾಜ್ಞೆ ತಂದಿದೆ. ಇದು ಇತ್ಯರ್ಥಕ್ಕೆ ಬಾಕಿ ಇದೆ. ಸಂಘದ ಇಪ್ಪತ್ಮೂರು ಸದಸ್ಯರಿಂದ ಒಟ್ಟು ಇಪ್ಪತ್ತು ಪಾಯಿಂಟ್ ಆರು ಐದು ಲಕ್ಷ ಬರಲು ಬಾಕಿ ಇದೆ ಎಂದು ತಿಳಿಸಿದರು. ಸಂಘದ ಪೆಟ್ರೋಲ್ ಬಂಕ್ ವ್ಯವಹಾರ, ಕಾಫಿ ಪುಡಿ, ಕಾಫಿ ಸಂಸ್ಕರಣೆ, ಜೇನು ಮಾರಾಟ, ಕಟ್ಟಡಗಳ ಬಾಡಿಗೆಯಿಂದ ಆದಾಯ ಗಳಿಸುತ್ತಿದೆ. ಸಂಘದಿಂದ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಅತಿಯಾದ ಮಳೆಯಿಂದಾಗಿ ಕಾಫಿ, ಕರಿಮೆಣಸು, ಏಲಕ್ಕಿ, ಭತ್ತ ಬೆಳೆಗೆ ಅಪಾರ ಹಾನಿಯಾಗಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಬೆಳೆ ಸಮೀಕ್ಷೆ ನಡೆಸಿ ಕೃಷಿಕರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಸಂಸದ ಯದುವೀರ್ ಒಡೆಯರ್ ಅವರಿಗೆ ಮನವಿ ಮಾಡಿರುವುದಾಗಿ ತಿಳಿಸಿದರು. ಸೆಪ್ಟೆಂಬರ್ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಡಿಕೇರಿಯ ಕೊಡವ ಸಮಾಜ ಸಭಾಂಗಣದಲ್ಲಿ ಸಂಘದ ಐವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ನಡೆಯಲಿದ್ದು, ಸದಸ್ಯರು ಕಡ್ಡಾಯವಾಗಿ ಹಾಜರಿದ್ದು ಸಂಘದ ಅಭಿವೃದ್ಧಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕೆಂದು ಎಂಬಿ ದೇವಯ್ಯ ಮನವಿ ಮಾಡಿದರು.
ನಮ್ಮ ಸಂಘದಲ್ಲಿ ಒಂಬತ್ತು ಸಾವಿರದ ಇನ್ನೂರ ಹದಿನೇಳು ಜನ ಸದಸ್ಯರು ಇದ್ದ ಇದ್ದರಲ್ಲಿ ಎರಡು ಸಾವಿರದ ಒಂಬೈನೂರ ಮೂರು ಜನ ಸದಸ್ಯರು ಅಪೂರ್ಣರಾಗಿ ಇದ್ದಾರೆ. ದಿನಾಂಕ ಮೂವತ್ತೊಂದು ಮೂರು ಎಪ್ಪ ಇಪ್ಪತ್ತ ನಾಲ್ಕನೇಕ್ಕೆ ಸದಸ್ಯರುಗಳ ಒಟ್ಟು ಪಾಲು ಬಂಡವಾಳ ಪಾಲು ಬಂಡವಾಳ ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಅರವತ್ತಾರು ಸಾವಿರ ಹಾಗೂ ರಾಜ್ಯ ಸರ್ಕಾರದ ಮೂರು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ತೆಂಟು, ಒಟ್ಟು ನಾಲ್ಕು ಕೋಟಿ ಮೂವತ್ತ ನಾಲ್ಕು ಲಕ್ಷ ಅಂತಿದೆ ಇಲ್ಲಿ. ನಾಲ್ಕು ಕೋಟಿ ಮೂವತ್ತೊಂದು ಲಕ್ಷ ನಲವತ್ನಾಲ್ಕು ಸಾವಿರ ಬಂಡವಾಳವನ್ನು ಹೊಂದಿರುತ್ತೇವೆ. ಸಂಘದಲ್ಲಿ ನಾವು ಈ ಕೆಳ ಕಾಲದಿಂದ ಹಲವಾರು ವರ್ಷಗಳಿಂದಲೇ ನಡ್ಕೊಂಡು ಬರತಕ್ಕಂಥ ಪೆಟ್ರೋಲ್ ಬಂಕನ್ನು ನಾವು ನಡೆಸ್ತಾ ಬಂದಿ ಬರ್ತಾ ಇದ್ದೇವೆ. ಸಂಘದ ಹುಣಸೂರು, ಹೆಬ್ಬಾಲೆ ಪೆಟ್ರೋಲ್ ಬಂಕ್ಗಳಲ್ಲಿ ನಡೆಯುತ್ತಿದ್ದು, ಹುಣಸೂರಿನಲ್ಲಿ ರು ಎರಡು ಲಕ್ಷದ ಅರವತ್ತೊಂಬತ್ತು, ಎರಡು ಕೋಟಿ ಇಪ್ಪತ್ತಾರು ಕೋಟಿ.
ಎರಡು ಸಾವಿರದ ಆರುನೂರ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ವ್ಯವಹಾರ ನಡೆಸಿ ವಾರ್ಷಿಕವಾಗಿ ನಲವತ್ತೆರಡು ಲಕ್ಷದ ಐವತ್ತು ನಾಲ್ಕು ನಲವತ್ತೆರಡು ಕೋಟಿ ಐವತ್ನಾಲ್ಕು ಲಕ್ಷ ನಲವತ್ತೆರಡು ಲಕ್ಷದ ಐವತ್ನಾಲ್ಕು ಲಕ್ಷ ವಾರ್ಷಿಕ ಆದಾಯವನ್ನು ಹೆಬ್ಬಾಲೆ ಹೊಂದಿರುತ್ತೇವೆ.
ನಲವತ್ತೆರಡು ಲಕ್ಷ ನಲವತ್ತೆರಡು ಐದು ವಾರ್ಷಿಕ.
ಹೆಬ್ಬಾಲೆಯಲ್ಲಿ ಆರುನೂರ ತೊಂಬತ್ತೈದು ಪಾಯಿಂಟ್ ಎಂಟು ಎಂಟು ಲಕ್ಷದ ವ್ಯವಹಾರ ವಾರ್ಷಿಕ ವ್ಯವಹಾರ ನಡೆಸಿದ್ದು ಹದಿನಾಲ್ಕು ಪಾಯಿಂಟ್ ಒಂದು ಎರಡು ಲಕ್ಷ ಆದಾಯ ಗಳಿಸಿರುತ್ತೇವೆ. ಕಾಫಿ ಪುಡಿ ಘಟಕವೂ ಇದೆ ನಮಗೆ ಹುಣಸೂರಲ್ಲಿ. ಈ ಕಾಫಿ ಪುಡಿ ಘಟಕದಲ್ಲಿ ವರ್ಷದಲ್ಲಿ ಸಾವಿರದ ನಾನ್ನೂರ ಎಂಬತ್ತಾರು ಏಳು ಸಾವಿರದ ನಾನ್ನೂರ ಎಂಬತ್ತಾರು ಕೆ ಜಿ ಮಾರಾಟ ಮಾಡಿ ಒಂದು ಲಕ್ಷದ ಐವತ್ತೆಂಟು ಲಕ್ಷ ನಿವ್ವಳ ಲಾಭವನ್ನು ಗಳಿಸಿರುತ್ತೇವೆ.
ಏಳು ಏಳು ಸಾವಿರ.
ಕಾಫಿ ಸಂಸ್ಕ ಸಂಸ್ಕರಣಾ ವ್ಯವಹಾರದಲ್ಲಿ ಒಟ್ಟು ಮೂರು ಲಕ್ಷದ ಅರವತ್ತೆಂಟು ಸಾವಿರ ಲಾಭ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ವ್ಯವಸ್ಥಾಪಕ ನಾಣಯ್ಯ, ನಿರ್ದೇಶಕರಾದ ರವಿ ಕಾಳಪ್ಪ, ಅಯ್ಯಣ್ಣ, ಲೀಲಾ ಮೇದಪ್ಪ, ಎಂಎಂ ಧರ್ಮಾವತಿ ಹಾಜರಿದ್ದರು.